Good morning Shwetu.
Very good morning.
ಏನು ಮಾಡತ್ತೀರಿ?
ಏನಿಲ್ಲ ನೋಡ್ರಿ, ಇವ ಟಾಪ್ಗಳು ಅವಾಗ ಹೊಲ್ಕೊಂಡಿದ್ವು, ಫಿಟ್ ಭಾಳ ಅಂತ ಹೇಳಿ ಬಿಚ್ಚಿದ್ನಿ.
ಹ್ಞೂ
ಈಗ ಅವು ಭಾಳ ಲೂಸ್ ಆಗತ್ತಾವ, ಹಂಗಾಗಿ ಮತ್ತೆ ವಾಪಸ್ ಫಿಟ್ಟಿಂಗ್ ಮಾಡ್ಬೇಕು ಅದಕ್ಕೆ.
ಹ್ಞೂ ಅಂದ್ರೆ ಸಣ್ಣಗೆ ಅಂತ.
ಹ್ಞೂ ಈಗ ಹಾಕೊಂಡೇ ಇವ್ನ ಎಷ್ಟು ದಿನ ಆತು ಹಂಗೆ ಇಟ್ಟಿದ್ನಿ, ಅದಕ್ಕೆ ಈಗ ಫಿಟ್ಟಿಂಗರ ಮಾಡಿದ್ರಾತ ಹಂಗೆ ಇಟ್ಟೇನಿ ಅಂತ ಹೇಳಿ ವಾಪಸ್ ಅಳತಿ ತಗೊಂಡು ಫಿಟ್ಟಿಂಗ್ ಮಾಡತ್ತೆ ನೋಡ್ರಿ.
ಹ್ಞೂ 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 ಓಕೆ ಮಾಡ್ರಿ.
ನಡ್ರಿ ಹಿಂಗಿತ್ತಂದ್ರ ಇವತ್ತಿನ ಡೇ ಒಳಗ ಏನೇನೆಲ್ಲ ಆಕೇತಿ ನೋಡೋಣಂತ.
ನಡ್ರಪ್ಪ ತೋರ್ಸರಂತ.
ಈಗ ಬರ್ರಿ, ನೀವು ಬಂದು ಕರೀರಂತ. ಏನ್ ರೆಡಿ ಮಾಡಿಟ್ಟಿರಲ್ಲ ನಡ್ರಿ.
ಹ್ಞೂ ಹಾಂ
Hi, welcome back to my YouTube channel Belagavi Chitte.
ಏನ್ಮಾ
ಏನ ನಾನಂತ್ರ ಕೆಳಗೆ ಹೊಂಟೆ ನೋಡ, ಬರ್ತಿದ್ರ ಬಾ ಅನ್ನತಿದ್ನಿ ಅಂದೆ.
ಏನಾತ? ಹ್ಞೂ ಹ್ಞೂ ಹ್ಞೂ
ಅದನ್ನ ಕರೀತಾರೇನ, ಬರ ಬರ್ರಿ ಕರೀನು.
ಹ್ಞೂ ಇಲ್ಲ, ನೀವೇ ಕರೀರಿ, ನಂಗೆ ಕೆಲಸ ಐತೆ, ನಾ ಕೆಲಸ ಮಾಡ್ತೇನೆ.
ನಂದು ಕೆಲಸ ಐತ್ ಬಿಡ ಹಂಗಾರ, ನಾನು ಕೆಳಗೆ ಹೋಗ್ತೇನೆ ಅಂದ್ರ ನೀವು.
ಹ್ಞೂ ಹ್ಞೂ ಓಕೆ. ಊಟ ಊಟ ಬೇಕು ನಂಗ, ಊಟ ಊಟ ಹಾಕುರಿ. ಮಮ್ ಬೇಕು, ಮಮ್ಮ ಬೇಕು, ನಾ ಮಮ್ಮ ತಿಂತೀನಿ.
ಅದು ಹಂಗ ಮಾತಾಡ್ತೈತಿ.
ಊಟ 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 ದುಂಡು ಊಟ ಊಟ. ಆ ಆ.
ಹುಡುಗಿ ಆತೈತಂದ್ರೆ ಕೇಳಿಸ್ತೈತಿಲ್ಲ ಮತ್ತೆ ಅದನ್ನು ಬಾವು ಅಂತ ಹೇಳಿ. ಅಲ್ಲ ಹಿಂಗೆ ಹಿಡಿತೀನಿ ತಡ್ರಿ.
ಅದು ಬ ತುಟಿಗೆ ಬಡಿತೈತಿ. ಇದು ಚೂಪ್ ಐತಲ್ಲ ಹೆಚ್ಚು, ಹಿಂಗ್ ತುಟಿಗೆ ಬಡಿತೈತಿ.
ಹ್ಮ್ ಹ್ಮ್
ಹಿಂಗ್ ನೋಡಿ ಹಿಂಗ್ ಬಿಡೋದಂದ್ರ ಏ ಜೋರ್ ಕೇಳ್ತತ್ಲ ಅದ್ರಾಗ ಮಾತಾಡಿದ್ರ. ಏನು ಶ್ವೇತಾ, ಆ ಸ್ಪೀಕರ್ನಾಗ ಮಾತಾಡೋದು.
ಕನ್ನಡಕ್ಕೆ ಬಂದ ಕಲಾಭಿಮಾನಿಗಳೇ, ಏನ ಎಂತಾರ್ಲವ್ರು, ಕನ್ನಡ ಕಲಾಭಿಮಾನಿಗಳೇ, ನಾಟಕ ಸಾಕು.
ಹಾ ಹ್ಮ್
ನಿಮ್ಮ ಧ್ವನಿ ನಮ್ಗೆ ಹಂಗ ಇದ್ರ ಕೇಳಕ್ ಆಗಂಗಿಲ್ಲ, ಇನ್ ಮೈಕ್ನಾಗ ಹೋದ್ರೆ ಇದ್ರ ಇನ್ನೂ ಕೇಳಕ್ ಆಗಂಗಿಲ್ಲ.
ನೋಡ್ರಿ ಇಲ್ಲಿ ನಮ್ಮ ಆರ್ಟಿಸ್ಟ್ ಇವತ್ತು ನೀ ಪೇಂಟ್ನಾಗ ಎದ್ದೆದ್ದೆ ಏನೋ ಮಾಡತ್ತಾಳ.
ಮಾಡತ್ತಿದ್ದಿ ಶಿಶು ಬಂದೈತಂತ. ಇದು ಆ್ಯಕ್ಚುಲಿ ಭಾಳ ಪೇಂಟ್ ಆಗ್ಬೇಕು ಅಂದ್ರೆ ಇನ್ನ ಹಿಂಗೆ ಫ್ಲವರ್ ಗತೆ ಎಷ್ಟು ಚಂದ ಬರ್ತೈತೆ ಅದು.
ಹ್ಮ್ ಫ್ಲವರ್ ಗತೆ ಚಂದ ಬಂದೈತಿ, ಇದು ಚಂದ ಬಂದೈತಿ.
ಹ್ಞೂ ನೋಡಿ
ಆಕಿಗೂ ತೋರಿಸ್ರಿ ಕರೆ, ಆಕಿನ ನಾವು ತೋರ್ಸಂಗಿಲ್ಲ, ಬರೇ ಬತ್ಲೆ ಅದಾಳ ಅದಕ್ಕೆ.
ಇಲ್ಲಿ ನಾಳೆ ಟ್ರಿಪ್ಪಿಗೆ ಹೋಗಾಕ ಚೂಡ ಮತ್ತು ಕೊಬ್ಬರಿ ಉಂಡಿ ಎಲ್ಲ ಮಾಡಿಟ್ಟೇವಿ. ಟ್ರಿಪ್ಪಿಗೆ ಏನು ಎಲ್ಲೇ ಹೇಳ್ತೇವೆ ನಿಮ್ಗೆ.
ಅಲ್ಲ
ರೀ ಮೊನ್ನೆ ನಾನು ನಮ್ಮ ಸ್ಪರ್ಶಾಗ ಅಂಗಿ ಹೊಲ್ದಿದ್ದೆ, ಬಟ್ ಅದು ಭಾಳ ಹಿಂಗೆ ಟೈಟ್ ಆಗಿತ್ತು ಆಕಿಗೆ, ಹಿಂಗೆ ಹೈಟಿಗೆ. ಅದಕ್ಕೆ ಇವತ್ತು ಅದನ್ನು ಬಿಚ್ಚಿ ಇಲ್ಲಿ ಒಂದೆರಡು ನಾಟ್ ಹಾಕೋಂಗೆ ಮಾಡ್ಯಾನೆ. ಈಗ ಬರೋಬರ್ ಕಾಣಿಸಾತೈತಿ. ಚಲೋ ಆಗೈತಪ್ಪಿ.
ನಡ್ ಕೆಳಗೆ ಹೋಗ್ಕೊಂಬರ್ರಿ ಬರ್ರಿ.
ನಿನ್ನೆ ಪನ್ನೀರ್ ಪಾಪ್ಕಾರ್ನ್ ಮಾಡಿಟ್ಟಿದ್ನಿ, ಇವತ್ತು ನಮ್ಮ ಶ್ವೇತಾ ಅವರು ಕರಿಯಾಕತ್ತಾರ ಅದನ್ನ.
ಮತ್ತು ಹಂಗೆ ಇಟ್ಟೇರಿ ಕರಿಬೇಕಂತ ಹೇಳಿ.
ಹ್ಮ್ ತಿನ್ಬೇಕಂತ ಕರಿಯತ್ತಾರ.
ಮತ್ತು ಅದು ಹಂಗೆ ಇಟ್ಟು ಫ್ರಿಜ್ನಾಗ ವೇಸ್ಟ್ ಆಗ್ಬಿಡ್ತು.
ಏನೂ ಹಂಗಿಲ್ಲ ಅದು, ನಾಲ್ಕೈದು ನಾಲ್ಕೈದು ದಿವ್ಸ ಇಟ್ಕೊಂಡು ತಿನ್ಬೋದು.
ಎಷ್ಟು ದಿನ ಇಟ್ಟರು? ಎರಡು ದಿನ ಭಾಳ ಆತು. ನಿನ್ನೆ ಮಾಡೇವಿ, ಇವತ್ತು ಭಾಳ ಆತು.
ಹ್ಮ್
ಯಾಕಂದ್ರೆ ಬ್ರೆಡ್ ಆಮೇಲೆ ಹಿಟ್ಟು ಹಚ್ಚಿರ್ತೈತಲ್ಲ, ಕೆಡ್ತೈತಿ.
ಹ್ಮ್ ಏನೂ ಕೆಡಂಗಿಲ್ಲ ರೀ ಮೇಡಮ್, ಅದು ಮಾಡಿ ಇಟ್ಟು ತಿನ್ಬೋದು ಅದು ಮೂರು ನಾಲ್ಕು ದಿವ್ಸ.
ಹ್ಞೂ
ಲಾಸ್ಟ್ ಟೈಮ್ ಮಾಡಿ ಇಟ್ಟು ತಿನ್ಲಿಲ್ಲನ ಪಾರ್ಟಿ ಒಳಗೆ ಮಾಡಿದಾಗ?
ತಿಂದಿರ್ ಬಿಡ. ಹ್ಞೂ ಅವಾಗ ಚಲೋ ಆಗಿತ್ತು.
ಹ್ಞೂ ಮತ್ತೆ ಇನ್ನೂ ಚಲೋ ಆತೈತೆ ಅದು, ಯಾಕಂದ್ರೆ ಪನ್ನೀರ್ ಎಲ್ಲ ಮ್ಯಾರಿನೇಟ್ ಹಾಕೊಂತ ಹೋಕೈತಿ ಒಳಗೆ ಒಳಗೆ ಒಳಗೆ.
ಮ್ಯಾರಿನೇಟ್ ಮಾತಾಡ. ಸರಿ, ಈಗ ಮಾತಾಡುವಂತೆ. ಹ್ಞೂ ಮಾತಾಡ.
ಇಲ್ಲಿ ಬರ್ರಿ ಹಿಡಿ. ಅವ್ವ ವ್ಲಾಗ್ ಮಾಡ್ತಿ. ಅಯ್ಯೋ ಗಗ್ಗ.
The next day. Good morning Shwetu.
Very good morning. ಇವತ್ತಿನ ಬ್ಲಾಗನ್ನು ಈಗ ಸ್ಟಾರ್ಟ್ ಮಾಡತ್ತೀನಿ. ಟೈಮ್ ನೋಡ್ರಿ ಎಷ್ಟ, ಹನ್ನೊಂದು ಗಂಟೆ ಆತ.
Yes.
ಸ್ಪರ್ಶಾನ ಸ್ಕೂಲಿಗೆ ಬಿಟ್ಟು ಆತ. ಈಗ ನಮ್ದು ಬ್ಯಾಂಕದ ಸ್ವಲ್ಪ ಕೆಲಸ ಐತಿ, ಹಿಂಗಾಗಿ ಫಸ್ಟ್ ಅದು ಹೋಗಿ ಮುಗಿಸ್ಕೊಂಬರೋಣ. ಆಮೇಲೆ ಬ್ಯಾಗ್ ಪ್ಯಾಕ್ ಮಾಡೋದೈತಿ.
ಹ್ಮ್
ಊರಿಗೆ ಹೊಂಟೇವಿ. ಎಲ್ಲ ಏನೇನೇನೋ ಗದ್ಲ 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 ಐತಿ. ನಡ್ರಿ, ಹೆಂಗಿತ್ತಂದ್ರೆ ಇವತ್ತಿನ ಡೇ ಒಳಗೆ ಏನೇನೆಲ್ಲ ಆಗೈತಿ ನೋಡೋಣ ಅಂತ.
ನೋಡ್ರಪ್ಪ, ನೋಡೋರಂತ ನಾವಿಬ್ರು ಕೂಡಿ ತೋರಿಸ್ತೀವಿ. ತವ್ರ ಎಲ್ಲಿ ಬಂದ್ರಿ ಮತ್ತ?
ಹಾ ರೀ, ಈಗ ಅಲ್ಲೇ ಬ್ಯಾಂಕ್ ಕೆಲಸ ಮುಗಿಸ್ಕೊಂಡ್ವಿ. ಮತ್ತೊಂದ್ ಸ್ವಲ್ಪ ಹೊರಗ್ ಕೆಲಸ ಐತಿ, ತೋರಿಸ್ತೇನೆ ನಿಮ್ಗ ಎಲ್ಲಿ ಹೊಂಟೇವ ಅಂತ ಹೇಳಿ.
ಸ್ಪೆಷಲ್ ಶಾಪಿಂಗ್ ಐತಿ, ಏನೇನ್ ಅಂತೇಳಿ ಹೇಳ್ತೇವಿ. ಈಗ ನಾವೆಲ್ಲದೇವಪ್ಪ ಅಂದ್ರ ಗೋಗ್ಟೆ ಸರ್ಕಲ್ಗೆ ಅದೇವಿ. ಸೊ ಗೋ ಸಿಗ್ನಲ್ ಬಿದ್ದೈತಿ, ಅದಕ್ಕೆ ನಿಂತು ಮಾತಾಡಕತ್ತೇವಿ.
ಟ್ರಾಫಿಕ್ ಇದು ಏನದ ಸಿಗ್ನಲ್ ಬಿದ್ದೈತಿ.
ಈಗ ಸಿಗ್ನಲ್ ಆದ್ಮೇಲೆ ಎಲ್ಲಿ ಹೋಕ್ಕೇವಿ?
ಸಿಗ್ನಲ್ ಬೀಳ್ತಾನ.
ಇಲ್ಲ, ಇನ್ನ ಕೆಂಪ್ ಐತ್ಲಾ, ಎಲ್ಲಿ ಹೋಕ್ಕೇವ ಅಂತ ತೋರಿಸ್ತೇವೆ ನಿಮ್ಗೆ, ಏನ್ ಶಾಪಿಂಗ್ ಮಾಡಾಕತ್ತೇವ ಅಂತೇಳಿ. ಅಬ್ವಿಯಸ್ಲಿ ನೀವು ಗುರ್ತಾಗಿರ್ಬೇಕು, ಈಗ ನಾವು ಟೂರಿಗೆ ಹೊಂಟೇವ ಅಂದ್ರ ಡ್ರೆಸ್ ಶಾಪಿಂಗ್ ಮಾಡ್ತೇವ ಅಂತ, ಬಟ್ ಡ್ರೆಸ್ ತಗೊಳತೇವೆ.
ನಾವು ಹೊಂಟಿಲ್ಲ ಟೂರಿಗೆ, ನಾವು ಹೊಂಟಿಲ್ಲ.
ಹಾ, ಯಾರ್ಯಾರು ಹೊಂಟಾರ ಅಂತ ನಡ್ರಿ ಹೋಗೋಣ.
ನಡ್ರಿ ಯಾರು ಹೊಂಟಾರ.
ನೋಡ್ರಿ, ಇಲ್ಲಿ ಕ್ಲಾಸಿಕ್ ಆಲ್ ಇನ್ ಒನ್ನಿಗೆ ಬಂದ ನಮ್ಮ ಪಪ್ಪಾಗ ಒಂದ್ ಟಿ ಶರ್ಟ್ ತಗೊಂಡ್ವಿ, ಇವ್ರ ಮಮ್ಮಿಗೆ ಒಂದ್ ಸ್ವೆಟರ್ ತಗೊಂಡ್ವಿ.
ನಮ್ಮ ಮಮ್ಮಿಗೆ ಒಂದು ಸ್ವೆಟರ್.
ಇಲ್ಲಿ ಅದಾವು ಎರಡು ತೋರಿಸ್ತೇವಂತ.
ಮನಿಗ್ ಹೋಗಿ ತೋರಿಸ್ತೇನೆ ನಿಮ್ಗೆ.
ಈಗ ಟೈಮ್ ಹನ್ನೆರಡುವರೆ ಆಗ್ ಬಂತ. ನಡ್ರಿ ಪಟ್ಟಂತೆ ಸ್ಪರ್ಶನ್ ಕರ್ಯಾಕ್ ಹೋಗೋಣ. ಈಗ ಚಪ್ಪಲ್ ಇಲ್ಲ,
ಚಪ್ ಟೀಚರ್ ಪಪ್ಪ ಮಮ್ಮಿ ಬರ್ತಾನ.
ಅದ್ ಪಪ್ಪಾನು ಕರ್ಯಾಕ್ ಬಂದಾರ ಇವತ್ತ, ನಮ್ಗೆ ಬರಕ್ ಲೇಟ್ ಆದ ಅನ್ಕೂಡ್ಲೆ ಬಾ.
ಅದ್ ನೋಡ್ರಿ,
ಹ್ಞೂ, ಯಾಕ್ರಿ ಇದು ಬೇಡ?
ಇದು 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 ಕೊಟ್ಟೆ ಬಿಡೋದು. ಅಲ್ಲ ಅಲ್ಲ, ಸುಮ್ಮನೆ ಅದು ಒಂದು
ದೊಡ್ಡದಾಗೈತೆ ಅಂತ ಸ್ವಲ್ಪ. ಇಲ್ಲ, ಬರೋಬ್ಬರಿ.
ದೊಡ್ಡದೆಲ್ಲ ಇಷ್ಟ ಇರಲಿ, ಬರೋಬ್ಬರಿ ಐತಿ, ಇದೇ ಸೈಜ್ ಇರಲಿ.
ಖರೆ ಫುಲ್ ಸ್ಲೀವ್ಸ್.
ಹಾಂ, ಅಂದ್ರೆ ಆ ಕಡೆ ಸ್ವಲ್ಪ ಥಂಡಿ ಅದು ಇರ್ತದಂತೆ.
ಹ್ಞೂ ಓಕೆ. ಹ್ಞೂ ಅದಕ್ಕೆ ಚಾ ಮಾಡತ್ತಾರ ನಮ್ಮ ಶ್ವೇತಾ.
ಈಗ ಅಲ್ಲಿ ಬಿಸಿಲು ಭಯಂಕರ ಅದ.
ತೋರಿಸ್ವಾ ತಂದಿದ್ದು ಏನೇನು ಅರ್ಬಿ.
ಹಾ, ಇದ ಮಮ್ಮಿಗೆ ತಗೊಂಡಿ ಸ್ವೆಟರ್.
ಹಾಂ.
ಲೈಟ್ ಕಲರ್ ಇರ್ಲಿ ಅಂತ ಹೇಳಿ ಲೈಟ್ ತಗೊಂಡೆ, ಯಾಕಂದ್ರೆ ಡಾರ್ಕ್ ಕಲರ್ ಇದ್ದು, ಬ್ಲ್ಯಾಕ್, ಡಾರ್ಕ್ ಪಿಂಕ್, ರೆಡ್ ಹಿಂಗಿದ್ದು.
ಹ್ಞೂ ಹ್ಞೂ
ಅದಕ್ಕೆ ಅದು ಬೇಡ ಅಂತ ಹೇಳಿ ಲೈಟ್ ಕಲರ್ ಇದನ್ನು ತಗೊಂಡು.
ಹ್ಞೂ
ಆಮೇಲೆ ಪಪ್ಪಾಗ ಆಗಲ್ಲ ಹಾಕೊಂಡು ತೋರಿಸಿಲ್ಲ,
ಹಾಂ, ಟಿ ಶರ್ಟ್ ತೊಗೊಂಡ್ವಿ, ಅದನ್ನ ರಿಪ್ಲೇಸ್ ಮಾಡ್ಬೇಕಾ ಮತ್ತೆ ತೆಗಿಬೇಡ ಬಿಡೋದು.
ತೆಗಿಯಂಗಿಲ್ಲ, ಅದು ಆಗಲ್ಲ ನೋಡ್ಯಾರ.
ಹ್ಞೂ
ಅವು ತಗೊಳ್ಳೋ ಒಂದು ವಿಚಾರ ಮಾಡಿದ್ವಿ, ಇಬ್ರು ಉದ್ದನ್ ತೋಳಿನ ತಗೋಬೇಕೇನಂತೇಳಿ. ಬಟ್ ಪಪ್ಪ ಹಾಕೊಳಂಗಿಲ್ಲ ಅಂತ ಹೇಳ್ಬಿಟ್ವಿ.
ಹ್ಮ್
ಪಪ್ಪ ಅಂದ್ರೆ ಉದ್ದನ್ ತೋಳಿಂದ ತಗೊಂಬರ್ರಿ ಅಂತ ಹೇಳಿ ಮತ್ತೆ ಊಟ ಮಾಡಿ ಹೋಗಿಂದ ಎಕ್ಸ್ಚೇಂಜ್ ಮಾಡ್ಕೊಂಡು ಬರೋಣಂತ.
ಹ್ಮ್ ಹ್ಮ್ ಮಸ್ತ್ ಅದಾವ.
ಅದ್ರೊಳಗೆ ಎದ್ರಕ್ಕಿಂತ ಮಸ್ತ್ ಮಸ್ತ್ ಹ್ಮ್ ಅಂತ ತೊಗೊಂಬರೋಣ.
ಓಕೆ
ಅಪ್ಪು ರೆಡಿ ರೆಡಿ? ನೀವೆಲ್ಲ ಹೊಂಟ್ರಿ ರೆಡಿಯಾಗಿ?
ಬಂದರಿ
ಬರೇ ಇದೆ ನೋಡು, ರೆಡಿ ಆಗಿ ನಿಂತ ಮೇಲೆ ಬಾತ್ರೂಮ್ಗೆ ಹೋಗಿ ಬರೋದು ಇದೇನು ಚಟ ಏನ ನಿಮ್ದು?
ಬಂದರಿ ಹಂಗ್ಯಾಕ್ ಮಾಡ್ತಿ?
ಹೋಗಿ ಬರ್ರಿ ಬಾಪು. ರೆಡಿ? ಓಕೆ ಬಂಗಾರಿ. ನೋಡ್ರಿ ಈಗ ನಾವು ಇದು ಟಿ ಶರ್ಟ್ ತೊಗೊಂಬಂದಿದ್ವಲ್ಲ, ಅದನ್ನು ಚೇಂಜ್ ಮಾಡ್ಸಕ್ಕೆ ಹೊಂಟಿವಿ. ಯಾಕಂದ್ರೆ ಫುಲ್ ಸ್ಲೀವ್ಸ್ ಇದ್ದ ಟಿ ಶರ್ಟ್ ಬೇಕಾಗೈತಿ. ಹಾಗಾಗಿ ಈಗ ಹೋಗಿ ಚೇಂಜ್ ಮಾಡಿಸ್ಕೊಂಡ್ ಬರ್ಬೇಕು. ನೋಡೋಣ ಬರ್ರಿ ಕಲೆಕ್ಷನ್ ಯಾವ ರೀತಿ ಇದೆ ಅಂತ ಹೇಳಿ ನಿಮಗೂ ತೋರಿಸ್ತೇನೆ. ವೆರೈಟಿ ಬಂದವು, ಬಟ್ ಅವಾಗ ಅನಿಸ್ತು ಚಲೋ ಅದಾವು ಫುಲ್ ಸ್ಲೀವ್ಸ್ ಇದ್ದ ಅಂತ ಹೇಳಿ. ಮತ್ತು ಪಪ್ಪ ಹಾಕೋತಾರೇನಿಲ್ಲ ಅಂತ ಹೇಳಿ ಬಿಟ್ಟು ಬಂದ್ವಿ. ಈಗ ಹೋಗಿ ಅದ ತೊಗೊಂಬರ್ತೇವಿ. ಬರೀ ಕಲರ್ ಡಿಸೈನ್ ಹೆಂಗೆ ತೋರಿಸ್ತೇನೆ ನಿಮ್ಗೆ.
ನೀವು ನೋಡ್ಬೇಕಂತಿದ್ರಂದ್ರ ಅಡ್ಗಿನ ಚಂದ ನೋಡ್ರಿ. ಯಾಕಂತಂದ್ರೆ ನಮ್ಮ ಶ್ವೇತಾ ವಿಡಿಯೋ ಮಾಡತ್ತಾರ ಇಲ್ಲಿಂದ.
ಇಷ್ಟೊತ್ತನೇನೋ ಒಬ್ಬೊಬ್ರು ವಟ ವಟ ಅಂತ ಹೇಳಿ ಮಾಡ್ಕೋ ಮಾತಾಡ್ಕೋತ ನಿಂತಿದ್ರ.
ಹಿಂದೂ ಕನ್ನಡದವ್ರಿ ನಮ್ಗೆ
ಹೌದು,
ಹಾಯ್
ನಡ್ರಿ ಹೋಗೋಣ ಬರ್ರಿ. ಹ್ಮ್ ಪಾಪು ಲಘು ಬಾ. ನೋಡ್ರಿ ಮಳಿ ಹತ್ತೈತಿ ಫುಲ್ಲ. ಈಗ ಛತ್ ಇದನ್ನ ಸಾರಿ ಕಾರ್ ತಗೊಂಡು ಹೋಗ್ತೇವೆ. ಅಪ್ಪಿ ನೀ ಇಲ್ಲೇ ಇರ್ತಿ? ಇಲ್ಲೇ ಇರ್ತಿ? ಬಾ ಮತ್. ಮಳಿ ನೋಡಿದ್ರ ಕಂಟಿನ್ಯೂ ಐತಿ, ಬಟ್ ಮಂದಿಗಳ ಛತ್ರಿ ಹಿಡ್ಕೊಂಡ್ ಅಡ್ಡಾಡಕತ್ತಾರ. ಕರೆನೆ ಹೇಳ್ತೇನೆ,
ಮಂದಿ ಒಟ್ಟು ತಿರ್ಗಾಡೋದ್ ಬೇಕ.
ಮಳ್ಯಾಗ ತಿರ್ಗೋಡ ತಿರ್ಗ್ಯಾಡೋದ್ ಮಜಾ. ಯಾಕಂದ್ರೆ ಈಗ ನಾವ ಮಳಿ ಹತ್ತಿದ್ರ ಬಿಡ್ತೇವೆನ?
ಹ್ಮ್ ಹ್ಮ್ ಹಂಗ
ಇಲ್ಲ. ಹಂಗ ಎಲ್ಲಾರ್ದು ತಮ್ ತಮ್ದೇ ಆದ ತಮ್ಮ ಕೆಲಸಗಳು ಇರ್ತಾವ.
ಹ್ಮ್ ಹ್ಮ್
ಅಲ್ಲಿಂದ ಇಷ್ಟ ಪಾರಾಗ್ ಬರಾಕ್ ನಮ್ಗ ಐದ್ ನಿಮಿಷ ಹಿಡಿತ.
ಐದ್ ನಿಮಿಷ ಯಾಕೋ ಜಾಸ್ತಿನೇ ಹಿಡಿತ.
ಹಾ, ಬಾಳ್ ಟ್ರಾಫಿಕ್ ಜಾಮ್ ಆಗಿತ್ತ.
ಹೌದು
ಎಷ್ಟ್ ಚಂದ ಕಾಣತೈತಿ.
ಹೌದು, ಅಗದಿ ಅದ ಒಂದ್ ಗೇಮ್ ಬರ್ತೈತಿ ಶ್ವೇತ, ವೈ ಸಿಟಿ ಅಂತೇಳಿ.
ಹ್ಮ್ ಹಾ ಹಾ ಹಾ
ಹಿಂಗ ಅನ್ಸತ್ ನಂಗ ಅದು ವೈ ಸಿಟಿ ಆಡ್ದಂಗ. ಎಷ್ಟ್ ಮಂದಿ ವೈ ಸಿಟಿ ಆಡಿರ್, ನೈಂಟೀಸ್ ಕಿಡ್ಸ್ ಆಡಿರ್ತೀರಿ, ಕಮೆಂಟ್ ಮಾಡಿ ಆಡ್ರಿ.
ಓಕೆ. ಹಾ,
ನೋಡ್ರಿ ಟಿ ಶರ್ಟ್ ಹೆಂಗೈತಿ, ಕಲರ್ ಪಪ್ಪಾಗ ಸೇರ್ತ? ಪಪ್ಪ ಸೇರ್ತ? ಓಕೆ, ಪಪ್ಪಾಗ ಸೇರ್ತ ನಿಂಗೆ. ನೋಡ್ರಿ ಇಲ್ಲಿ ನಮ್ಮ ಶ್ವೇತಾ ಅವ್ರು ಇವತ್ತು ಮಲಾಯಿ ಪನೀರ್ ಮತ್ತ ಚಪಾತಿ ಮಾಡ್ಯಾರ. ಬರ್ರಿಪ್ಪ ಊಟ ಮಾಡೋಣಂತ. ಚಪಾತಿ ನಮ್ಮ ವೈನಿಯವ್ರು ಲಟ್ಸ್ಯಾರ, ಬಾಜಿ ನಮ್ಮ ಶ್ರೀಮತಿ ಅವ್ರು ಮಾಡ್ಯಾರ.
ಅಪ್ಪ ನೀನು ಮಾಡೋದು ನೀನು ಮಾಡೋದು
ಹೆಂಗೈತವ?
ವಾಂಟೆಡ್ ಆಗೈತಿ.
ವಾಂಟೆಡ್ ಆಗೈತ ನೋಡಿ ಶ್ವೇತಾ, ಅಂದ್ರೆ ಫಸ್ಟ್ ಕ್ಲಾಸ್ ಕಾರ್ ಆಗಿರ್ಬೇಕು, ಹೌದಿಲ್ಲ?
ಖಾರ ಆಗೈತಿ.
ನೀ ಮಾಡಿದ್ಕಿಂತನೂ ಚಲೋ ಆಗೈತಿ.
ಹೌದಾ?
ಹಾ, ಯಾಕಂದ್ರ ಮೊನ್ನೆ ಯಾಕೋ ಖಾರ
ವಾ ವಾ ಶ್ವೇತಾ ವಾ.
ಏ
ಆಗಿತ್ತು ಭಾಳ.
ಹಾ, ಸ್ಪೈಸಿ ಮಾಡಿದ್ದೆ.
ನೀನು ಮಾಡೋದು ನೀನು ಮಾಡೋದು.
ವಿಡಿಯೋ ಮಾಡತ್ತ
ಅಪ್ಪು ವಿಡಿಯೋ ಮಾಡುವ ತೋ.
ಇದ್ರಾಗ ಮಾಡ
ನೋಡ್ರಿ ಇವತ್ತ ಪನ್ನೀರ್ ಪಲ್ಯ ಐತಿ.
ಮಾಡ.
ನಿಮ್ಮ ಮಾತಾಗೈತಿ.
ಪಾಪ ಸುಮ್ ನೀವು ಬ್ಲಾಗ್ ಮಾಡ್ಕೊಂಡ್ ಬಂದ್ಬಿಡ್ರಿ, ನಾ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೇನೆ. ಟೈಮ್ ನೋಡ್ರಿ ಹತ್ತುವರೆ ಆತ. ಅಂಗಡಿ ಬಂದ್ ಮಾಡೋ ಟೈಮ್ನಾಗ ನಾವು ಬಂದ ಪಾಪ ಅವ್ರ ಕಡೆ ಅಂಗಡಿ ತೆಗ್ಸಿದ್ವಿ. ಬಲೂನ್ ಬೇಕು, ಬಲೂನ್ ಬೇಕು.
ಇದ ಇದೊಂದ್ ಪೌಚ್ ಕೊಡ್ತೀನಿ.
ಅಲ್ಲಿ ಪೌಚ್ ರೀ ಎಲ್ಲ ಅಕ್ಕ ನೋಡ.
ಹಾಂ, ಅವ ಸಣ್ಣ ಸಣ್ಣ ತಂದ್ರೆ ಅಷ್ಟು ದೊಡ್ಡ.
ಕಡ್ಡೆ ಬವ್ವ ಅಂತ.
ಹಾಂ, ಸಾಕಾಳ.
ಎಲ್ಲ ತೋರ್ಸಿದ್ರು ಮತ್ತೆ ಇದು.
ಹ್ಮ್ ಮೇಲೆ ಹೋಗೊಂದ್ ನಾಲ್ಕು ಕೊಡು ಅಂತ ನೋಡಿ.